Shantakka, ಒಂದಕ್ಕಿಂತ ಒಂದು ಸೀರೆ ಗನ್ನ ಚಂದದವು. ಹೌದನ್ಲೇ? ಈ ಹಸಿರ್ದೈತಲ್ಲ, ಇದು ನನ್ ನೋಡ್ಲೆ. ಅದ ನಿನ್ ರಾಟಿ ಮ್ಯಾಗ ಇಟ್ಟತಲ್ಲ, ಅದು ನನ್ನ ಮಗಳದು. ಆ ಕಲರ್ ಬೇಡ ಬೇಡ ಅಂತ ಬಡ್ಕೊಂಡ್ರು ತಗೊಂಡ್ಲ ಅದನ್ನ ಮದ್ವೆ ಉಟ್ಕೊಳಕ, ನಂಗೆ ಇದೇ ಇರ್ಲಿ ಅಂತೇಳಿ. ಏ, ಇದೇ ಚಂದ ಐತಿ Shantakka, ರಾಟಿ ಮ್ಯಾಗ ಇಟ್ಟಿಯಲ್ಲಿಲ್ಲ, ಇದು ಒಂಥರ ಚಂದ ಐತಿ. ಈಗಿನ ಕಾಲದ ಟ್ರೆಂಡ್ ಇದು, ನಮಗ ನಿಮ್ಗ ಗೊತ್ತಾಗೋದಿಲ್ಲ ಅದು. ಕಲರ್ ನೋಡಿ ಹೆಂಗೈತಿ, ಬಂಗಾರ ಸಾಮಾನು ಎದ್ದು ಬಾಯಿ ಮ್ಯಾಗ ಹೊಡಿತಾರ ನೋಡ, ಹಂಗದ ಹಂಗ ನೋಡ. ಅದ ಬೂದಿ ಬಣ್ಣ, ಒಂಥರ ಏನ ಗುಲಾಬಿ ಬಣ್ಣದ ದಡಿ, ಎಷ್ಟು ಚಂದ ಐತಿ ನೋಡು. ಸುಮ್ನಿರ್ನಿ, ಚಂದ ಐತಿ ಇದು. ಏನವ ಅದಕ್ಕೆ ಎಷ್ಟಂತ ತಗೊಂಡಿ ಗಿರ್ಜಿ? ಇದಕ್ಕ 3.5 ಏನ ಸಾವಿರ ಕೊಟ್ಟಾಳ, 3,500. ಹೌದನ? ರೊಕ್ಕ ನೋಡೇವ Shantakka, 3,500 ಅನ್ನಕಷ್ಟೆ. ಏನ್ ಬಿಡಯವ್ವ ಆತಾಗ ನೋಡು ಒಂದು ಸೀರೆ. ಚಂದ ಐತಿ Shantakka, ಭಾಳ ಚಂದ ಐತಿ. ನಿಂದ ಹಸಿರ್ದನ ರೇಷ್ಮೆ ಸೀರೆನ ಅದು? ಹ್ಞೂ ಯವ್ವ, ನನ್ನ ಮಗನ ಲಗ್ನದಾಗ ಒಂದು ರೇಷ್ಮೆ ಸೀರೆ ತೊಗೋಬೇಕನ್ನೋದು ನಂದೊಂದು ದೊಡ್ಡ ಆಸೆ ಇತ್ತು. ಅದಕ್ಕೆ ಚಲೋದು ಹುಡುಕ್ಯಾಡೆ ತೊಗೊಂಬಿಟ್ಟೆ. ಚಲೋ ಆತ್ ಬಿಡಿ Shantakka. ಮತ್ತೆ ಈ ಹೊತ್ನ್ಯಾಗ ಹಾಕೊಲಾರ್ದ ಇನ್ಯಾವಾಗ ಕುಂತಿ, ಹೌದಿಲ್ಲ? ಹ್ಞೂನ ಯವ್ವ, ಇದು ನನ್ನ ಗಂಡ ಒದರಾಡಕತ್ತಿತ್ತು, ಎದಕ್ ಬೇಕಾವ್ ಸೀರೆ, ಆ ನಮ್ನಿ ಟಿಜುರ್ ತುಂಬ ತಂದು ಹೊಡ್ತೀರಿ ರೇಷ್ಮೆ ಸೀರೆ. ಅವ್ವ ದೇವ್ರೆ, ಅಲ್ಲ ನಾ ಹೋದ್ ದೀಪಾವಳಿಯಾಗ ತಂದಿದ್ದನ್ನ ಜುಬ್ಬಾ ಪೈಜಾಮ ಲಗ್ನಕ್ಕೆ ಹಾಕೊಂಡ್ರ ಆತಂತ ಇಟ್ಟನಿಲ್ಲ ನೀನು. ಅದಿಯಲ್ಲ ನೀನು ಹೋದ್ ದೀಪಾವಳಿ ತಂದಿದ್ದ ಸೀರೆ ನಾವು ಉಟ್ಕೊಲಾರ್ದನ ನೈಟಿ ಮ್ಯಾಗ ನೈಟ್ ಅಂತ ನಾನು ನೋಡು, ಆ ಹಳೆ ಸೀರೆ ಮ್ಯಾಗ ಹಬ್ಬ ಮಾಡಿ ಮುಗಿಸ್ಬಿಟ್ಟಿ. ಲಕ್ಷ್ಮೀ ಪೂಜೆನ ಅಡಿಗೆ ಮಾಡಿ ಸುಸ್ತಾಗೈತಪ್ಪ ಅಂದಕ್ಕೆ ಬಡ ಬಡ ಇದ್ದಿದ್ದು ಮಂಗಳಾರತಿ ಮಾಡಿ ಮುಗಿಸ್ಬಿಟ್ಟಿ. ನೀ ಏನಾರ ಬೇರೆ ಉಟ್ಕೊಂಡೇನ? ಹೊಸಾದ್ ಗಳಿಗೆ ಮುರಿದಿಲ್ಲ, ಹಂಗಾಯ್ತದ. ನಿನ್ನ ನಿನ್ನ ಅದು ಇನ್ನೊಂದು ಲಕ್ಷ್ಮಿಗೆ ಏರ್ಸಿದ್ದು ಹಂಗೈತಿ. ಅವನ ಉಟ್ಟು ಇದು ಮಾಡಕ್ ಬರೋದಿಲ್ಲ, ಈಗ ತಗೋಬೇಕು ಅಂತ ಒದರಾಡಕತ್ತಿತ್ತು. ನೀವು ಒದ್ರದ್ದು ಒದ್ರಕ್ಕೆ ಹೋಗಲ್ಲೇ, ನಾ ತಗೊಂತೇನೆ ಅಂತ ತಗೊಂಬಿಟ್ಟೆ. ಹಂಗ ಬಿಡ Shantakka, ಗಂಡಸರಿಗೇನ ಅವ್ರಿಗೆ ಅರ್ಬಿಗಿಂತ ವ್ಯಾಮೋಹ ಇಲ್ಲ ಕುಡಿದಂದೆ. ಈಗ ಅವ್ರು ನೋಡ್ರ, ಈಗ ದಿನಕ್ಕೆ 100 ರೂಪಾಯಿ ಆದ್ರೂ ಹಾಳು ಮಾಡ್ತಾರೆ ಕುಡಿಯಾಕ. ನನ್ನ ಗಂಡ ಐತಲ್ಲ, ಒಂದು 50 ರೂಪಾಯಿ ಆದ್ರೂ ದಿನ ಬೇಕೇ ಬೇಕು ಅವ್ರಿಗೆ. ಏನು ಮಾಡೋದು? ಅದೇ ಅರ್ಬಿ ತಗೋರಿ ಅಂಗಿ ತಗೋರಿ ಅಂತಂದ್ರೆ ಏ ಎದಕ್ಕೆ ಬಿಡ ಮರಯ್ಯ ಅಂತಾರೆ. ಕಾಲನ್ ಚಪ್ಪಲ್ ಹರಿದು ಪಿನ್ನ ಹಾಕಿ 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 ಹೇಳ್ಕೊಂತ ಅಡ್ಡಾಡ್ತಾರೆ. ಆ ಚಪ್ಪಲ್ಗೆ ಒಂದು 100 ರೂಪಾಯಿ ಕೊಟ್ಟು ತಗೋಲ್ರ. ದೇವ್ರ ಮ್ಯಾಗಿನ ಹೂ ತಪ್ಪಿದ್ರೆ ಆ ದಿನ ಒಂದು 50 ರೂಪಾಯಿ ಕೊಟ್ಟು ಆ ಬಾರಿಗೆ ಹೋಗಿ ಬರೋದು ಮಾತ್ರ ತಪ್ಪೋದಿಲ್ಲ.
Shantakka, Shantakka.
ಅಯ್ಯ ಪರಕ್ ಬಂದೇನ? ಪರಕ ನೋಡ ಹೆಂಗೈತಿ ಸೀರೆ. ಇವು ನಿನ್ನೆ ಹೋಗಿದ್ದೆಲ್ಲ ತಗೊಂಬಂದಿದ್ದೆ, ಒಂದಕ್ಕಿಂತ ಒಂದ್ ಚಂದ ಅದಾವಲ್ಲ.
Shantakka, ಹೊಸ ಸೀರೆ ನೀನು? ಅಬಾ ಬಾ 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 ಬಾ, ಭಾರಿ ಜೋರ ನಡ್ದತ್ತಲ್ಲ ಮಗನ ಲಗ್ನ ತಯಾರಿ. ಮಸ್ತಾಗ್ಯಾವ ಮಸ್ತಾಗ್ಯಾವ ಸೀರೆ ಮಾತ್ರ. ನಿಂದ ಯಾವ್ದು, ಉಳ್ದದ್ದು ಯಾರ್ದು?
ಅಷ್ಟೇ ಅಲ್ಲ ಆಡ್ಬಿಟ್ಟಿ, ನಿನಗೊಂದು ಗಿರ್ಜಿಗೊಂದು ಸೀರೆನೂ ತಂದೇನಿ.
ಹೌದಾ? ಇದ್ರಾಗ ಯಾವ್ದು?
ಇವತ್ತ ಇದ್ರಾಗಲ್ಲ ಇವ ಇಬ್ರಿಗೂ ಒಂದ ನಮ್ನಿ ತಂದೇನಿ. ಲಗ್ನ ಪತ್ರಿಕೆ ಕೊಡಕ್ ಬರ್ತೇನಲ್ಲ, ಅವಾಗ ತೊಗೊಂಬರ್ತೇನೆ. ಇಬ್ರಿಗೂ ಲಗ್ನ ಪತ್ರಿಕೆ ಕೊಟ್ಟೆ ಹೇಳೋಗಣ ಅಂತ. ಲಗ್ನ ಪತ್ರಿಕೆ ನಮ್ಮ ಮನೆಯವ್ರು ನೀನು ಹೋಗಿದ್ರೆ ಹೇಳಿ ಬರಕ ಇವತ್ತು ಕೊಡ್ತಾರಂತ. ಕೊಟ್ರಂದ್ರೆ ನಾಳೆಯಿಂದ ಹಂಚ್ಬಿಡ್ಬೇಕು. ಊರನ್ನವ್ರಿಗೆಲ್ಲ ಬಾಯಿ ಮಾತಾಗ ಹೇಳ್ಬೇಕಂತ ಮಾಡೇನಿ. ನಿಮ್ಮಿಬ್ರಿಗೆ ಸೀರೆ ಕೊಟ್ಟು ಕುಂಕುಮ ಹಚ್ಚಿ ಹೇಳ್ತೇನೆ. ಹೋದಾದ್ರೆ ಯಾರಿಗೆ ಸೀರೆ ಗಿರಿ ತಂದಿಲ್ಲವ. ಯಾರು ನಮ್ಗೇನು ಅಂತ ಏನು ಕಸ ಕಸಿ ನಿಮ್ಮಿಬ್ರು ಬಿಟ್ರೆ ಯಾರು ಇಲ್ಲ. ಅವ್ರಿಗೆಲ್ಲರಿಗೂ ಬಾಯಿ ಮಾತನ್ನ ಹೇಳ್ತೇನೆ. ಇನ್ನು ಊರನ್ನವ್ರಿಗೆ ಒಂದು ಸ್ವಲ್ಪ ಮಂದಿಗೆ ಕೊಡೋರಿಗೆ ಕೊಡ್ತೇವಿ. ಲಗ್ನ ಪತ್ರಿಕೆ ಅಡ್ಡಾಡಿ ಉಳ್ದಾದ್ರಿಗೆಲ್ಲ ಫೋನ್ನಾಗ ಹೇಳ್ಬೇಕು ಅನ್ನತ್ತಿದ್ರು ನಮ್ಮ ಮನೆಯವರು. ಫೋನ್ನಾಗ ಹೇಳ್ತಾರೆ. ಮೇನ್ ಮೇನ್ ಹಂಚು ಅದಾವ ಒಟ್ಟು ಮಾರ್ಕೆಟ್ನಾಗ. ನನ್ನ ಮಗನೂ ಯಾವ್ದೋ ದೋಸ್ತರಿಗೆ ಅದು ಹಂಚ್ಬೇಕು ಅನ್ನತ್ತಿದ್ದ, ಅಲ್ಲಿನೂ ಕೊಡ್ತಾನೆ ಕಾಣ್ತತಿ, ನೋಡ್ಬೇಕಿನ್ನು.
ಹೌದನ?
ಗಿರ್ಜಿ, ಇವ್ ನಾಲ್ಕು ಸೀರೆನೂ ಏನು ಮಾಡು, ಫಸ್ಟ್ ಜಂಪರ್ ಕಟ್ ಮಾಡಿ ತೆಗೆದು ಪಿಕೋ ಪಾಲ್ ಮಾಡಿಬಿಡು. ಹ್ಞೂ Shantakka. ಮತ್ತೇನಿಲ್ಲ, ನಂದು ಅಳತಿ ಜಂಪರ್ ನಿನ್ನ ಕಡೆ ಹೆಂಗಿದ್ರು ಐತಲ್ಲ, ಹಾಂ ಅದ ಅಳತಿ ಸೇಮ್ ನನಗೆ ಯಾವ್ಯಾವ ಹೊಲಿತಿ ಅಂದ್ರೆ ಇದು ಹಸಿರ್ದೊಂದು ಹೊಲಿ, ಆಮ್ಯಾಗ ಇದೊಂದು ಹೊಲಿ, ಇವೆರಡು ಹೊಲಿ ಏನು? ಹ್ಞೂ ಆಯ್ತು Shantakka. ಇದೈತಲ್ಲ ಡಿಸ್ಟಂಪರ್ ಕಲರ್, ಇದೇ ನಮ್ಮ ಮನೆಯಿಂದ ಇದು ದೀಪಾವಳಿ ಆಗಿಂದ ಅಂತ ಹೇಳಿದ್ನಲ್ಲ, ಅದೇ ಇದು ದೇವಿಗೆ ಏರ್ಸಿದ್ದು ಲಕ್ಷ್ಮೀ ಆ ಸೀರೆ ಇದು. ಇದನ್ನ ಏನು ಮಾಡು, ಇದನ್ನು ನನ್ನ ಅತ್ತಿನ ಹೊಲಿ. ಇವೇನು ಹಾಕಿ ನನ್ನ ಮಗಳು ಉಡಕ್ಕೆಲ್ಲ ಮಾಡಕ್ಕೆಲ್ಲ ಹಂಗ ಬಿದ್ದಿರ್ತಾವ, ಸುಳ್ಳು ಹಾಕಿ ಹಾಕಿ ಹೊಲ್ಸೋದು ಖಾಲಿ ಪಿಲಿ ಟಿಜುರಿಗೆ ಮೂಲವು. ಎಲ್ಲಿ ಹೊಂಟ್ರ ಅವು ಪ್ಯಾಂಟು ಹಿಂಗೆ ಅಂತ ಚೂಡಿದಾರ್ ಅಂತ ಅವು ಎಂತೆಂಥವ ಡ್ರೆಸ್ ಅಂತ ಹಾಕೊಂಡು ಹೋಗ್ಕಳ. ಇವನ್ ಹಾಕಿ ಅಳತಿ ಹೊಲಿಸಿ ಮಾಡ್ಲಿ, ಅದಕ್ಕೆ ನನ್ನ ಅಳತಿನ ಹೊಲ್ದು ಬಿಡಿ ಮೂರು ಸೀರೆ. ಅದು ಏನಾರ ಅಡ್ಡಿ ಮ್ಯಾಗ ನಿನ್ನ ಕೈಯಾಗ ಹಿಡ್ಕೊಂಡಿಯಲ್ಲ, ಇದು ಒಂದು ಸೀರೆ ಏನು ಮಾಡು, ಪೂರ್ತಿ ಜಂಪರ್ ಕಟ್ ಮಾಡಿ ತೆಗೆದು ಪಿಕೋ ಪಾಲ್ ಮಾಡು. ಅದೇನ ಜಂಪರ್ ಅಳತಿ ಜಂಪರ್ ಇಲ್ಲಕ್ಕಿದೆ, ಹಂಗಾಗಿ ಆಕಿ ಏನು ಮಾಡ್ತಾಳ, ಮೈ ಅಳತಿ ಕೊಡ್ತಾಳಂತ. ಕಾಲೇಜಿಂದ ಬರ್ತಾ ನಿಮ್ಮ ಮನೆಗೆ ಬಂದು ಮೈ ಅಳತಿ ಕೊಟ್ಟು ಹೋಗ್ತಾಳಂತ. ಹೇಳಾಳ, ನೀನು ಆಕಿ ಹಂಗೆ ಹೇಳ್ತಾಳ ಹಂಗೆ ಡಿಸೈನ್ ಪಜೈನ್ ಮಾಡಿ ಹಂಗೆ ಹೊಲಿತಿ ಹೊಲಿ. ಆತ Shantakka. ಇದು ನನ್ನ ಮಗಳೈತಲ್ಲ, ಅದೇನೋ ಹುಬ್ಬಳ್ಳಿಯಲ್ಲಿ ಯಾರ ಮಾರಾಣಿ ಕಾಲೇಜ್ ಕಡೆ ಒಬ್ಬ ಗಂಡ್ಮಗ ಹೊಲಿತಾನಂತ, ಭಾರಿ ಚಂದ ಹೊಲಿತಾನ, ಅಲ್ಲೇ ಕೊಡೋಣ ಅಲ್ಲೇ ಕೊಡೋಣ ಅಂತ ನಿಂತಿದ್ಲು. ನಾನು ಬೇಡ ಕಂಡರಿಗೆ ಯಾಕೆ ಮತ್ತೆ ರೊಕ್ಕ ಇದು ಮಾಡೋದು ಲಾಭನ, ಟ್ಯಾಪ್ ತಿಂದ್ರೆ ನಮ್ಮ ಗಿರ್ಜಿ ತಿನ್ಲಿ, ಆಕಿಗೆ ರೊಕ್ಕದ ಅವಶ್ಯಕತೆ ಇರ್ತೈತಿ, ಇಲ್ಲೇ ನಮ್ಮ ಗಿರ್ಜಿ ಕೈಯಾಗ ಕೊಡ್ತೀನಿ, ಆ ಹೊಲ್ದ ಹಾಕಿ ಹೊಲಿಲಿ ಏನಾಗೋದಿಲ್ಲ ಅಂತೇಳಿ ಸೀದಾ ತಂದು ನಾನು ಇಲ್ಲೇ ಕೊಡಾಕತ್ತೆ. ಹೌದನ Shantakka, ಚಲೋ ಆತ್ ಬಿಡವ. ನಾನು ಸುಳ್ಳ ಕೇಳಿ ಮದ್ವೆ ಜಂಪರ್ ಇದ್ದು ಭಾಳ ಇದ್ವು, ಆದರೂ ಇವು ಹೊಲ್ದಿನ ಹೆಂಗಪ್ಪ ಯಾವ ಬಂದೇ ಇಲ್ಲಲ್ಲ ಅನ್ನತ್ತಿದ್ದೆ. ಮತ್ತೆಷ್ಟೊತ್ತಿಗೆ ನೀ ಕೊಟ್ಟಲ್ಲ, ಎಷ್ಟು ದುಡಿದ್ರು ರೊಕ್ಕ Shantakka ಕೈಗೆ ಹತ್ವಲ್ವ, ಏನು ಎಷ್ಟು ಖರ್ಚು ಏನು ತಾನ, ನೀರು ಸುರಿದಂಗವ ನೀರು ಸುರಿದಂಗ ರೊಕ್ಕ. ಹಂಗ ಬಿಡ, ಏನು ಮಾಡಕತ್ತೈತಿ ಹೇಳ. ಹಂಗ ಮನುಷ್ಯಾಗ ಒಂದೊಂದು ಟೈಮು ಭಾಳ ಕಷ್ಟ ಆಗಿಬಿಟ್ಟಿರ್ತೈತಿ ಗಿರ್ಜಿ. ಏ ನೆಲ ನಿಂತ ನೆಲ ಎದ್ದು ಬಡಿ ಎಷ್ಟು ಕಷ್ಟ ಆಗ್ಬಿಡ್ತೈತಿ ಊರು ಸುತ್ತಿನ ಮ್ಯಾಗ ಒನ್ಕಿ ಪೆಟ್ಟು ನಂಗೆ. ಏನು ಮಾಡಿದ್ರು ತೊಂದರೆನೇ ಹಾಕಿರ್ತೈತಿ ಹೊರತು ಅದರಿಂದ ಒಂದು ಲಾಭ ಹಾಕಿರಂಗಿಲ್ಲ. ಕೆಲವೊಂದು ಟೈಮ್ ಗ್ರಹಗತಿಗಳು ಹಂಗೆ ಕಾಡ್ತಾವ, ಆದ್ರೆ ಒಳ್ಳೆ ಟೈಮ್ ಬರ್ತೈತಿ ಗಿರ್ಜಿ, ಬರ್ತೈತಿ. ಯಾಕೆ ನೀ ಮಾತ್ರ ಚಿಂತೆ ಮಾಡಕ್ಕೆ ಹೋಗ್ಬೇಡ, ಒಳ್ಳೆ ಟೈಮ್ ಭಾಳ ಚಂದ ಬರ್ತೈತಿ, ನೋಡ್ತಿರ್ಬೇಕಾರ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನ, ಹೆದರ್ಬೇಡ. ಏನು ಏನು Shantakka ಅದ ಧೈರ್ಯದ ಮ್ಯಾಗ ಅದೇನಿ. ಒಳ್ಳೆ ಟೈಮ್ ಅಂದ್ರೆ ಏನು, ನನಗೆ ನನ್ನ ಮಗಳು ಓದೆಲ್ಲ ಮುಗಿದು ಕೆಲ್ಸಕ್ಕೆ ಹತ್ತಿ ಪಗಾರ ಕೊಡಾಕತ್ತಿಲ್ಲ ಅಂದ್ರೆ ನೋಡು, ನನಗೆ ಅವಾಗ ಒಳ್ಳೆ ಟೈಮ್. ನನಗೆ ಯಾವುದು ಚಿಂತಿಲ್ಲ Shantakka. ಈಗ ನನಗೇನು ಒಡವಿ ಬಂಗಾರ ಬಟ್ಟಿ ಹಾಕೋಬೇಕಂತೇಳಿ ಆಸೆ ಐತಿ, ಆದ್ರೆ ಅದೆಲ್ಲ ಆಗ್ತಿಲ್ಲಲ್ಲ ಅಂತ ಏನು ಬೇಜಾರಿಲ್ಲ. ಯಾಕಂದ್ರೆ ನಂಗೆ ಅದಕ್ಕಿಂತ ನನಗೆ ಹೇಳ್ಬೇಕಂದ್ರೆ ನನಗೆ ನನ್ನ ಮಗಳು ನನ್ನ ಮಗ ಅದನ್ನಲ್ಲ, ಅವೇ ಒಡವಿ ಆಸ್ತಿ ಬಂಗಾರ ಎಲ್ಲ ಅವರೇ. ಏನು ಅವರಿಬ್ರು ಚಂದ ಇದ್ರಂದ್ರೆ ಅಷ್ಟೇ ಸಾಕು. ಅವರಿಬ್ರು ದುಡಿಯಾಕತ್ರ ಅಂದ್ರೆ ಎಷ್ಟು ಬಂಗಾರ ಆದ್ರೂ ಮಾಡಿಸ್ಕೊಡ್ತಾರೆ. ಅದ್ರಾಗ ನನ್ನ ಮಗಳು ಡಾಕ್ಟರ್ ಓದಾಕತ್ತಾಳ Shantakka. ಡಾಕ್ಟರ್ ಆದ್ಲು ಅಯ್ಯೋ ಅಯ್ಯೋ ಲಕ್ಷಗಟ್ಲೆ ಪೇಮೆಂಟ್ ಅವರಿಗೆ, ಡಾಕ್ಟರ್ ಆದವ್ರಿಗೆ. ಏನೇ ತಿಂಗಳ ಒಂದೊಂದು ಬಂಗಾರ ತೊಗೋಬೋದು ನಾನು. ಹ್ಞೂ ನಗಿರ್ಜಿ, ಹ್ಞೂ ಒಳ್ಳೇದಾಕತ್ತಿ, ತಲೆ ಕೆಡಿಸ್ಕೋಬೇಡ. ನೋಡ್ತಿರು, ಈಗೇನೋ ನಿನಗೆ ಕಷ್ಟ ಆಗಿರ್ಬೋದು, ಮಕ್ಕಳ ಕಾಲಕ್ಕೆ ನಿನಗೆ ಸಾಕು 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 ಅನ್ನುವಷ್ಟು ಸುಖ ಕೊಡ್ತಾನೆ ದೇವ್ರು. Shantakka, ಏನೋ ನಿನ್ನ ಬಾಯಿ ಹರಕಿಲೆ ಅಷ್ಟೊಂದಾದ್ರೆ ಸಾಕವ.
ಅಯ್ಯಯ್ಯ, ನೀವಿಬ್ರು ನಿಮ್ದ ಮಾತಾಡಕತ್ತೀರ, ಒಂಚೂರು ನನ್ನ ಮಾತು ಕೇಳ್ರಿ. ಅಯ್ಯೋ Shantakka, ಈ ಗೋಡಪ್ಪನ ರತ್ನಕರದಾರಲ್ಲ ಅವರು, ಆಮೇಲೆ ಮುಲಿ ಮನಿ ಮುದ್ಕವಕ್ಕರು, ಆಮೇಲೆ ಹಿಂದಿನ ಮನಿ ಚೋಜವಕ್ಕರು, ಆಮೇಲೆ ಯಾರ್ಯಾವತ್ತಾಗ ಗುಳುಂಗೋಡ್ರು ಶಿವಕ್ಕ, ಎಲ್ಲರೂ ಸೇರಿ ಮಾತಾಡ್ಕೊಂಡು ರೊಕ್ಕ ಹಾಕಿ ಉಷ್ಟೂರು ಸೇರಿ ನಿನ್ನೆ ಅದು ಎಂಥದ ಉಯ್ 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 ಉಯ್ಯಯ್ಯ ಉಯ್ ಉಯ್ಯಯ್ಯ ಉಯ್ಯಯ್ಯ ಯಾವ್ದದ ಅದು ಪಿಕ್ಚರಿಗೆ ಹೋಗಿ ಬಂದಾರ. ಏನ ಉಯ್ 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 ಉಯ್ಯಯ್ಯ ಯಾವ್ದಲಿ ಅದು? ಏ ಉಪೇಂದ್ರ ಅವ್ರದ್ದು ಮೊನ್ನೆ ರಿಲೀಸ್ ಆಗಿತ್ತಲ್ಲ. ಅಯ್ಯೋ ದೇವ್ರೇ, ಇದು ಅದು ಯಾವುದು ಪಿಕ್ಚರಪ್ಪ ಅದು? I you I you ಅಲ್ಲ, UI UI. ಹಾಂ ಹೌದು, UI picture ಅದು. ಹಾಂ UI ಅದಂತಾನೆ ನನಗೆ ಹಳದ ಹೆಸರು ನೆನಪಾಗಲ್ಲ, ಅಂಥವೇ ಹೆಸರು ಇಟ್ಟಿರ್ತಾರ ಅವ್ರು, ನೆನಪಾಗ್ಲಾರ್ದಂಥ ಹೆಸರೇ. ಹಾಂ ಅದಕ್ಕೆ ಮತ್ತೆ ಬುದ್ಧಿವಂತರಿಗೆ ಮಾತ್ರ ಅಂತಿರೋದವು. ಯಾ ಹೋಲ್ ಬಿಡು, ನಾವು ದಡ್ರೆ. ಅದು ಹೋಲಿ, ಆ ಪಿಕ್ಚರ್ಗೆ ಹೋಗಿ ಬಂದ್ರಂತ Shantakka. ನಾನು, ನೀನು ಮತ್ತು ಗಿರ್ಜಿ ಎಲ್ಲರೂ ಮಾತಾಡ್ಕೊಂಡು ಹೋಗ್ಬರಂಬಾರ.
ಯವ್ವ ತಾಯಿ, ಮದ್ವಿಗೆ ಗೊದ್ಲ ಇಡೀ ದಿನ ಮನ್ಯಾಗಿದ್ರು ಸಾಲ್ದು, ನಾನು ಈಗ ಪಿಕ್ಚರ್ ನೋಡಕ್ ಬರ್ಲೆ ಒಲೇವ, ನಾ ಅಂತ ಎಲ್ಲಿ ಬರ್ದಲ್ಲ ನೋಡ್ತಾಯಿ. ನಾನು ಕರಿಬೇಡ, ನೀವು ಹೋಗಿ ಬರ್ರಿ ಬೇಕಾರ.
ಇಲ್ಲ ಪಾರಕ್ಕ, ನಂಗೆ ಬರೋಕ್ಕಾಗಲ್ಲ. ಅಲ್ಲ ಪಿಕ್ಚರ್ ಅದಕ್ಕೆ ಟಿಕೆಟಿಗೆ ಏನಿಲ್ಲ ಅಂದ್ರೆ ಒಂದು 200 ರೂಪಾಯಿ 250 ರೂಪಾಯಿ ಇರ್ತೈತಿ. ಹೋಗಿ ಬರೋದು, ಅಲ್ಲೊಂದು ಏನೋ ಒಂದು ತಿನ್ನೋದು ಮಾಡೋದು ಅಂದ್ರೆ ಒಂದು 300 ರೂಪಾಯಿ ಬೇಕನ ಕೈಯಾಗ. ಅಯ್ಯೋ ಯವ್ವ, ಅದ 300 ರೂಪಾಯಿ ಇದ್ರೆ ನನಗೆ ಎದಕ್ಕಾರ ಬಾಳೆ ಬದುಕಿಗೆ ಆಕತಿ. ಅದೊಂದು ಪಿಕ್ಚರ್ ನೋಡಿ ಏನಾಗಬೇಕಾಗೈತಿ, ಹೌದಿಲ್ಲ? ನಾ ಏನು ಮಾಡ್ತೀನಿ, ಮತ್ತೆ ಟಿವ್ಯಾಗ ಹಾಕ್ತಾರ, ಅವಾಗ ಹೋಗಿ ನೋಡ್ತೀನಿ. ಇಲ್ಲೇ ಭಾಳ ಚಂದ ಐತಂತ ಪಿಕ್ಚರು. ಏನು ಎಲ್ಲಾರು ಇಲ್ಲಿ ಹೊಟ್ಟೆ ಬಿಟ್ಟಿರಿ?
ಏನಿಲ್ಲವ, ಅದು ಯಾವ್ದೋ ಪಿಕ್ಚರ್ ರಿಲೀಸ್ ಆಗೈತಲ್ಲ, ಅದನ್ನ ನೋಡಕ್ ಹೋಗೋಣ ಬಾ ಅನ್ನಕತ್ತಾಳ.
ಆ UI ನೀನು ಹೋಗಿದ್ವಿ ನಾವು.
ಅದನ್ನ ಹೇಳತ್ತಿದ್ಲ, ನಿನ್ನೆ ಅವರೆಲ್ಲರೂ ಹೋಗಿದ್ರು, ನಾವು ಹೋಗೋಣ ಬಾ ಅಂತ. ಅಲ್ಲ ನೀವು ಹೋಗೋತ್ನೆ ಹಂಗಿದ್ರೆ ಪಾರಕ್ಕೊಂದು ವಿಚಾರ ಹೇಳ್ಬಾರ್ದನೆ? ಪಾಪ ಬರೋದಿದ್ರೆ ಬರ್ತಿತ್ತ ಏನು? ಈಗ ನೋಡಿ ನಮ್ಮನ್ನ ಕೇಳಕತ್ತಾಳ, ನಮ್ಗರ ಹೋಗಕ್ ಪುರ್ಸತ್ತಿಲ್ಲ ಒಟ್ಟ.
ಹೋಗ ಇವಾಗ ಕೇಳೇ ಕೇಳಲಿಕ್ಕಿನ್ನ ಬರ್ತೀಯನ ಪಿಕ್ಚರ್ಗೆ ಹಿಂಗೆ ಹೊಂಟೇವ್ ನೋಡು ಅಂತೇಳಿ. ನಾವೆಲ್ಲವ ನೀವು ಹೋಗಿ ಬರ್ರಿ ಹೋಗೋರಾದ್ರ ಅಂತ ಅಂದಾಳ. ಈಗ ಯಾಕೆ ಕೇಳಕತ್ತಾಳ ಗೊತ್ತಿಲ್ಲ ನಂಗೆ ಹಂಗಾರ. ಆಕೆ ಕೇಳಿದ್ಲ Shantakka, ಕೇಳಿದ್ಲ ಪಾಪ. ಇಲ್ಲ ಅನ್ನೋದು ಯಾಕ ಕೇಳಿದ್ಲ, ಆದ್ರೆ ನಂಗೆ ಅವ್ರಕ್ಕಿಂತ ನಂಗೆ ಗೆಳತಿ ನೀನು, ನಿಮ್ಮ ಜೊತೆಗೆ ಹೋಗಕ್ಕೆ ಇಷ್ಟ, ಅದಕ್ಕೆ ನಾನು ಅಲ್ಲಂದೆ ಅಷ್ಟೇ, ಮತ್ತೇನಿಲ್ಲವ. ನಾನು ಅದು ಪಿಕ್ಚರು ನನಗೆ ನಿಮ್ಮ ಜೊತೆಗೆ ಹೋಗಿ ನೋಡಿದರೆ ನೋಡ್ದಂಗೆ ಆಗೋದು ಅದಕ್ಕೆ.
ಪಿಸರಿ ನೀನು ಹೋಗೋದು ಬಿಟ್ಟು ನಿಮ್ಮ ಜೊತೆಗೆ ನಮ್ಮ ಜೊತೆಗೆ ನಾವೆಲ್ಲಿ ಪಿಕ್ಚರ್ ನೋಡಕ್ ಹೋಗ್ತೀವಿ? ಅಯ್ಯೋ ದೇವ್ರೇ, ಈಗೇನಾಯ್ತು? ಇನ್ನೊಮ್ಮೆ ಅವ್ರ ಕೂಟ ಹೋಗಿ ನೋಡ್ಕೊಂಬಾ, ಇಲ್ಲ ಯಾರು ಬೇರೆದವ್ರ ಊರಾಗ ಹೊಂಟ್ರಂದ್ರೆ ಅವ್ರ ಜೊತೆಗೆ ಹೋಗಿ ಬಾ, ನಮಗ್ ಪುರ್ಸತ್ತಿಲ್ಲ ಇವ ಹೋಗಾಕ. ಅಂದಂಗ ಪಿಕ್ಚರ್ ಹೆಂಗಿತ್ತೆ?
ಅಯ್ಯೋ Shantakka, ಏನು ಹೇಳಿ, ಪಿಕ್ಚರು ಪೂರ್ತಿ ರಾಜಕೀಯದ ಸ್ವಲ್ಪ ಅಂದರೆ ಈಗಿನ ಸಮಾಜ ಹೆಂಗೈತಿ ಅನ್ನೋದ್ರ ಬಗ್ಗೆ ತಿಳಿಸಿ ಹೇಳ್ದಂಗೈತಿ. ಅದು ಹೇಳ್ಬೇಕಂದ್ರೆ ಪಿಕ್ಚರು ನಮಗೆ ನೋಡೋಕ್ಕಿಂತ ಮುಂಚೆ ಈ ಸಮಾಜದ ವ್ಯವಸ್ಥೆ ನಮಗೆ ಆದಷ್ಟು ಗೊತ್ತೈತಿ, ಆದ್ರೆ ಅದನ್ನು ಸಂಕ್ಷಿಪ್ತವಾಗಿ ಕೂಲಂಕುಷವಾಗಿ ಹಿಂಗೆ ಹಿಂಗೆ ಆಕೈತಿ, ಹಿಂಗೆ ಹಿಂಗೆ ಐತಿ ಅಂತ ಪಿಕ್ಚರ್ ಒಳಗೆ ತೋರ್ಸ್ಯಾರ. ನಮ್ಮ ಜನ ಏನಾದರೂ ಚೇಂಜ್ ಆಗಲ್ಲ ಅನ್ನೋದು ತೋರ್ಸ್ಯಾರ. ಚೆನ್ನಾಗೈತಿ ಪಿಕ್ಚರ್, ಅಡ್ಡಿ ಇಲ್ಲ Shantakka, ನೋಡ್ಬೋದು. ಚಲೋ ಐತಿ ಪಿಕ್ಚರ್, ಚಲೋ ಐತಿ. ಹೊಸ ಟೈಪ್ ಅವರು ಡೈರೆಕ್ಷನ್ ಮಾಡ್ಯಾರ ಅಂದ್ರೆ ತಿಳ್ಕೊಂಬಿಡ್ಬೇಕು ನೀನು, ಅದ್ರಾಗ ಏನೋ ಒಂದು ಹೊಸದು ಐತಿ ಅಂತ. <laughs> ನಿಜವಾಗ್ಲು ಅದೊಂದು ಹಾಡಿತ್ತಲ್ಲ Shantakka, ಟ್ರೋಲ್ ಆಗುತ್ತೆ ಇದು, ರೀಲ್ಸ್ ಆಗುತ್ತೆ, ಇನ್ಸ್ಟಾದಲ್ಲಿ ಭಾರಿ ಫೇಮಸ್ ಆಗುತ್ತೆ, ಕೆಲ್ಸಲ್ದವ್ರಿಗೆ ಫುಲ್ ಮೀನ್ಸ್ ಆಗುತ್ತೆ, ಬಾರಿ ಕಶ್ ಏನಾಯ್ತವ ಹಾಡು ಅದು ಭಾಳ ಚಂದ ಇತ್ತು Shantakka. ಅಯ್ಯೋ ದೇವ್ರೆ, ನೋಡಿದಿಲ್ಲ ಮೊಬೈಲಾಗ ಯಾರು ನೋಡಿದ್ರು ಅದ ಹಾಡಿಗೆ ರೀಲ್ಸ್ ಮಾಡೋದುವ. ಮೊಬೈಲ್ ತೆಗೆದು ಹಿಂಗೆ ಹೊಳಸಾಡಕತ್ತಿ ಅವೇ ಬರ್ತಿದ್ವು. ಅದು ನನಗೆ ಯಾವ ಪಿಕ್ಚರಿಂದ ಇದು, ಯಾವ ಪಿಕ್ಚರಿಂದ ಇದು ಅಂತ ಗೊತ್ತೇ ಆಗಿದ್ದಿಲ್ಲ. ನಿನ್ನೆ ಪಿಕ್ಚರ್ ನೋಡಿದಾಗ ಗೊತ್ತು ಅದು ಅದೇ ಪಿಕ್ಚರ್ನೇ ಅಂದ ಅಂತೇಳಿ.
ಹೌದನ? ಅಡ್ಡಿ ಇಲ್ಲ, ನೋಡ್ಬೇಕವ ನೋಡ್ಬೇಕು. ಹಂಗಾರ ನಮ್ಮ ಕನ್ನಡದ ಪಿಕ್ಚರ್ಗಳನ್ನ ನಾವು ಬೆಳೆಸ್ಲಾರ್ದ ಮತ್ತೆ ಯಾರು ಬೆಳೆಸ್ಬೇಕು? ಹೌದಿಲ್ಲ? ಕನ್ನಡ ಮತ್ತೆ ನಾವೇ ಎಬ್ಬಿಸ್ಬೇಕು ಅದನ್ನ. ನೋಡ್ಬೇಕು, ಎಲ್ಲರೂ ಟೈಮ್ ಇದ್ದವರು ನೋಡ್ಬೋದು ಅನ್ನೋಂಥವ್ರು ಹೋಗಿ ನೋಡಿದ್ರೆ ಚಲೋ ಆಕತಿ. ನಂದು ಮದ್ವಿಗದ್ಲ ಮನ್ಯಾಗ ಮಕ್ಕಳಾರೆ. ಅದಕ್ಕೆ ನಾ ನಿಮ್ಮ ಗೌಡ್ರು ಹೊಕ್ಕೇನೆ ಅನ್ನತ್ತಿದ್ರವ. ಅವ್ರು ಏನು ಹೋಗ್ತಾರ ಏನು ಹೋಗಿ ಬರ್ತಾರ ಗೊತ್ತಿಲ್ಲ. ಗೆಳೆಯರ್ ಕೊಟ್ಟು ಹೋಕ್ಕೇನೆ ಅನ್ನತ್ತಿದ್ರು. ಭಾಳ ದಿನ ಆತಂತ ಪಿಕ್ಚರ್ ನೋಡಿ, ಅದಕ್ಕೆ ಹೋಗಿ ಬರ್ತೇನೆ ಮರ, ಒಟ್ಟ ಪಿಕ್ಚರ ನೋಡಿಲ್ಲ. ಈ ಸಲ ಆಗಿದ್ದಾಲೆ ಅದ್ರ ಅವನ ತಗ ಇದ್ದಿದ್ದ ಕೆಲ್ಸ ಇರುವಲ್ದಕ್ಕ ಹೋಗೇ ಬಂದ್ಬಿಡ್ತೀನಿ ಅನ್ನತ್ತಿದ್ರು.
ಹೋಗಿ ಬರ್ಲಿ ಬಿಡ, ನೋಡ್ಲಿ, ಚಲೋ ಆತ Shantakka.
ಇವ ನಾ ಏನು ಬ್ಯಾಡ ಅಂದ ನೀನು, ಹೋಗಿ ಬರ್ಲಿ, ಯಾರು ಬೇಡ ಅಂತಾರ. ಅವ್ರ ಮನೆಗೆ ಇದು ಮಾಡೋದು ಅಟ್ರಾಗೈತಿ. ಈ ಲಗ್ನ ಪತ್ರಿಕೆ ಇವತ್ತಂದು ಕೊಟ್ರಂದ್ರೆ ನಾಳೆ ಚಾಪ್ಸಾಕ್ ಹೋಗುದು. ನನ್ನ ಮಗ ನಾನಾದ್ರೂ ಹೋಗಿ ಕೊಟ್ಟು ಬರ್ತೇವಿ. ಇವರು ಬೇಕಾರೆ ಅವ್ರ ಗೆಳೆಯರಿಗೆ ಕೊಟ್ಕೊಳಕ್ ಅವ್ರು ಹೋಗಲ್ರಕ್ಕತ್ತಾಗ. ಊರಾಗಾದ್ರೂ ನಡೀತೈತಿ, ನಾನು ಒಬ್ಬಾಕೆ ಆದ್ರೂ ಸಾಕು. ಗಂಡ ಹೆಂಡತಿ ಹೋಗ್ಬೇಕು, ನೋಡೋಣ ಏನಾಕತಿ ಹಂಗೆ ಮಾಡೋದು. ಅತ್ತಿಗೆಮ್ಮ ಅಲ್ಲ ಅಲ್ಲಿ ಹೊಂಟಿರೋದು? ಅತ್ತಿಗೆಮ್ಮ
ಯಾರು? ಓ ಶಾಂತವನ, ಎದಕ್ಕೆ ಕರಿಯಕತ್ತಾಳಪ್ಪ? ಹಾ ಬಂದೆ ಶಾಂತ. ಮೂರು ಮಂದಿ ಮಾತಿಗೆ ಹಚ್ಕೊಂಡು ನಿಂತ್ರಂದ್ರೆ ಮಾತಾಡ್ಕೊಂತ ನಿಂತು ಬಿಡೋದಲ್ಲೇ.
ಅತ್ತಿಗೆಮ್ಮ ಏನು ಈ ಕಡೆ ಹೊಂಟಿರಿ?
ಅಯ್ಯೋ ಏನಿಲ್ಲ ಇವ, ಅದು ಜಂಪರ್ ಹೊಲ್ಯಾಕ ಕೊಡಾಕ ಹೋಗಿದ್ದೆ ಪ್ಯಾಟಿಗೆ, ಕೊಟ್ಟು ಈಗ ಬಂದು ನೋಡ ಅಲ್ಲಿಂದ ಬಸ್ ಹೇಳೋದು.
ಹೌದಾ? ಇದು ಸರಿ. ಅಂದಂಗೆ ಅತ್ತಿಗೆಮ್ಮ, ಪದಕದ ಸರ ಭಾರಿ ಆಗೈತ್ರಿ, ಯಾವಾಗ ಮಾಡ್ಸಿರಿ?
ಅಯ್ಯ ಮೊನ್ನೆ ದೀಪಾವಳಿಯಾಗ ನಿಂಗೆ ತೋರ್ಸಿಲ್ಲನ? ಲಕ್ಷ್ಯ ಆಗಿಲ್ಲ, ಏನು ಅನ್ಕೋಬೇಡ. ಲಕ್ಷ್ಮಿಗೆ ಹಾಕಿದ್ನೆ ಅವತ್ತ, ನೀ ಬಂದಾಗ ಉಡಿ ತುಂಬೇನಿ, ನನಗೆ ತೋರ್ಸಕ್ ಲಕ್ಷ್ಯ ಆಗಿಲ್ಲ ಅನಿಸ್ತೈತಿ. ನೀನು ಲಕ್ಷ್ಮಿ ಮ್ಯಾಗ ನೋಡಿಲ್ಲನ? ಆವಾಗ ಮಾಡಿಸಿದ್ ನೋಡು. 4.5 ತೊಲಿ ಐತಿ. ಹೆಂಗೈತಿ?
ಏ ಮಸ್ತ್ ಐತಿ ಅತ್ತಿಗೆಮ್ಮ, ಚಂದಾಗೈತಿ.
ಅಂದಂಗೆ ನೀ ಇಲ್ಲೇ ನಿಂತಿ?
ಜಂಪರ ಹೊಲ ಕೊಡಾಕಂತ ಬಂದೆ. ಈಕಿ ನಮ್ಮಾಕಿನೂ ಹುಬ್ಳಿಗೆ ಕೊಡ್ತೇನೆ ಅಂದ್ಲ, ಬೇಡ ನಾ ಇಲ್ಲೇ ಕೊಡ್ತೇನೆ ಊರಾಗ ಅಂತೇಳಿ ಇಲ್ಲೇ ಕೊಟ್ಟೆ.
ಹೌದನ? ಏನು ಅನ್ಕೋಬೇಡ ಗಿರ್ಜವ್ವ, ನಾನು ಇಲ್ಲೇ ಕೊಡೋಣ ಅಂದೆ. ಈಕಿ ನಮ್ಮಕ್ಕಿದಾಳಲ್ಲ, ಅದು ಏನೋ ಡಿಸೈನ್ ಮಾಡ್ಬೇಕು ಹಂಗೆ ಹಿಂಗೆ ಊರನವ್ರಿಗೆ ಬರಲ್ಲ, ನಾನು ಅಲ್ಲೇ ಕೊಡ್ತೀನಿ ಅಂತೇಳಿ ಅನ್ನತ್ತಿದ್ಲೆ. ಹಾಗಾಗಿ ಸುಮ್ಮನಾಗಿದ್ದಷ್ಟೆ.
ಇಲ್ಲವ, ನನ್ಗೆ ಯಾಕೆ ಬೇಜಾರಕ್ಕ? ಎಲ್ಲಾದ್ರೂ ಏನು ರೊಕ್ಕ ಕೊಟ್ಟು ಹೊಲ್ಸೋದು, ಹೌದಿಲ್ಲ? ಯಾರೇನು ಪುಕ್ಕಟ್ ಹೊಲ್ ಕೊಡ್ತಾರ? ಅದು ಬೇಜಾರು ಯಾಕೆ ಮಾಡ್ಕೊಲ್ಲ, ಹಂಗೇನು ಬ್ಯಾಸ್ರಿಲ್ಲ, ನೀ ಏನು ತಿಳ್ಕೊಬೇಡ.
<laughs> ಸರಿ ಸರಿ, ಹಂಗೆ ಆಲ್ತಾರ ಹಂಗಾರೆ ಬರ್ಲೆ ಕೆಲ್ಸದ ಮನ್ಯಾಗ. ಆದರೂ Shantakka ಒಂದು ಮಾತು ಹೇಳಿದ್ರೆ ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ಹೇಳ್ತೇನೆ.
ಹೇಳ ಯಾಕೆ?
ಆದರೂ ನಿಮ್ಮ ಅತ್ತಿಗೆ ಮಗ ಭಾರಿ ಒಂದು ಸೊಕ್ರಿ. ಅಯ್ಯೋ ಯೋ ಯೋ ಏನು ಸೊಕ್ಕು ಅಂತೀರಿ, ಭಾಳ ಒಂಥರ ನಡ್ಕೊಂತಾರ ನೋಡ್ರಿ. ಏನಾರ ಅಂದ್ರೆ ನೀವು ಕರೇನ ಮನುಷ್ಯಾಗ ಯಾರಿಗ್ಯಾರ ಒಬ್ರಿಗೆ ಬೇಜಾರು ಆಕ್ಕೇತಿ ಬಿಡ್ತೈತಿ, ನಾ ಹಂಗೆ ಮಾತಾಡಬಾರ್ದು ಅನ್ನೋದೇ ಇಲ್ಲ. ಒಂಥರಾನೇ ಎರಡು ಸೊಕ್ಕು ಒಂಥರ ಮಾತಾಡೋದು ಕೊಂಕು, ನನ್ನ ಬಿಟ್ಟರೆ ಯಾರೂ ಇಲ್ಲ ಅನ್ನ ಒಂದು ಅಹಮ್ ಭಾಳ ಐತ್ರಿ.
ಬೇಜಾರೇನ್ರಿ? ನೀವು ನಿಮಗೆ ಅನ್ಸಿದ್ದ ಅನ್ಮಕ್ಕ ನೀ ಹೇಳಿ, ಹೌದಿಲ್ಲ? ನಾನು ಯಾಕೆ ನಿನ್ ಕೂಡ ಜಗಳ ಮಾಡಕ್ ಹೋಲಿ? ಒಂದು ಸ್ವಲ್ಪ ಯಾವಾಗಿದ್ರು ಹಂಗದಾಳೆ, ಹೆಂಗೆ ಗೊತ್ತಿಲ್ಲದ ವಿಚಾರ ಏನಲ್ಲ. ನೀನೇ ಒಬ್ಬೇಕೆಲ್ಲ ಭಾಳ ಮಂದಿ ಅಂದಾರ, ಸುಮಾರು ಮಂದಿ ನನಗೆ. ಏನ ಎಲ್ಲಾರು ಕೊಟ್ಟು ಜಗಳಕ್ಕೆ ಹೋಲೆ ನಾನು? ಆಕಿ ಇರೋದ ಹಂಗದಾಳೆ, ಏನು ಮಾಡ್ಬೇಕು? ಹೋಗ್ಲಿ ಬಿಟ್ಬಿಡೋದವ ಅಷ್ಟೇ. ಈ ಕಿವ್ಯಾಗ ಕೇಳಿ, ಈ ಕಿವ್ಯಾಗ ಏನಾರ ಮಾಡ್ಕೋ ಊರತ್ತಾಗ ಅಂತೇಳಿ.
ಹ್ಞೂ.